ये ट्रम्प को हम बोलना चाह रहे, तुम में अगर इतनी हिम्मत है ना तो वो बंद कराओ जो जेनोसाइड हो रहा है Gaza में। बकवास बंद करना बंद करो तुम।
ಅಸಾದುದ್ದೀನ್ owaisi ಮಾತಾಡಿದ್ರೆ ಖಡಕ್ಕಾಗಿ ಮಾತಾಡ್ತಾರೆ. ತಾಕತ್ತಿದ್ರೆ ಆ ಗಾಜಾದಲ್ಲಿ ನಡೀತಾ ಇರುವಂತ ಮಾರಣ ಹೋಮ ನಿಲ್ಲಿಸ್ಬೇಕು ಟ್ರಂಪು. ನಾನು ಯುದ್ಧ ನಿಲ್ಲಿಸ್ದೆ, ಭಾರತ ಪಾಕಿಸ್ತಾನ ಯುದ್ಧ ನಿಲ್ಲಿಸ್ದೆ, ನಾನು ಉಕ್ರೇನ್ ರಷ್ಯಾ ಯುದ್ಧ ನಿಲ್ಲಿಸ್ತೀನಿ ಅಂತ ಭಾಷಣ ಹೊಡೆಯೋದಲ್ಲ. ಅಲ್ಲಿ ಅಮಾಯಕರ ಮೇಲೆ ದಾಳಿ ಆಗ್ತಾ ಇದೆ. ಅಲ್ಲಿ ಇಸ್ರೇಲಿಂದ ಆಗ್ತಾ ಇರೋ ದಾಳಿ ಇದೆಯಲ್ಲ, ಏನು ಅನ್ನ ತಿನ್ಬೇಕು ಅಂತ ತಟ್ಟೆ ಹಿಡ್ಕೊಂಡು ಬಂದ ಅಮಾಯಕರ ಮೇಲೆ ಗುಂಡಿಕ್ಕಿ ಕೊಲ್ಲಲಾಗ್ತಾ ಇದೆ. ಅದನ್ನ ನಿಲ್ಸಿ. ಟ್ರಂಪ್ ನಾನು ಭಾರತ ಪಾಕಿಸ್ತಾನ ಯುದ್ಧ ನಿಲ್ಲಿಸ್ದೆ, ನಾನು ಬೇರೆ ಬೇರೆ ದೇಶಗಳ ಏನು ಶಾಂತಿ ದೂತ, ನನಗೆ ಶಾಂತಿ ನೊಬೆಲ್ ಶಾಂತಿ ಪ್ರಶಸ್ತಿ ಕೊಡಬೇಕು ಅಂತ ಇತ್ತೀಚೆಗೆ ಆ ಚಟಕ್ಕೆ ಬಿದ್ದೇನೆ ಮೂವತ್ತೈದು ಬಾರಿ ಭಾರತ ಪಾಕಿಸ್ತಾನ ಯುದ್ಧ ನಿಲ್ಲಿಸ್ದೆ ಅಂತ ಹೇಳ್ಕೊಂಡಿದ್ದಾಗಿದೆ. ಇನ್ನು ಇರಾನ್ ಇಸ್ರೇಲ್ ನಡುವಿನ ಯುದ್ಧಕ್ಕೆ ಕೂಡ ನಾನು ಬ್ರೇಕ್ ಹಾಕ್ದೆ ಅಂತ ಇರಾನ್ ಮೇಲೆ ದಾಳಿ ಮಾಡಿ ಅವ್ರನ್ನ ಸುಮ್ಮನಿರಿಸ್ಬಿಟ್ಟು ನಾನು ಯುದ್ಧ ನಿಲ್ಲಿಸ್ದೆ ಅಂತ ಭಾಷಣ ಹೊಡೆಯೋದು. ಯಾಕೆ ಈ owaisi ಗುಡುಕ್ತಾ ಇದ್ದಾರೆ ಅಂದ್ರೆ, Owaisi wrong case to the right lawyer ಅಂತ. ಅಂದ್ರೆ ಲಾಯರ್ ಒಳ್ಳೆ ಮನುಷ್ಯ, ಬಟ್ ರಾಂಗ್ ಕೇಸ್ನ ತಗೋಬಿಟ್ಟಿದ್ದಾರೆ ಅಂತ. ಹಂಗೆ ಈ owaisi ಈಗ ಮಾತಾಡ್ತಿರೋದು Palestine ಆಗ್ತಾ ಇರುವಂತ ಇಸ್ರೇಲ್ನ ದಾಳಿಯನ್ನು ನಿಲ್ಲಿಸಬೇಕು ಅಂತ. ಇಸ್ರೇಲ್ ಜೊತೆಗೆ ಅಮೆರಿಕ ಚೆನ್ನಾಗಿದೆ, ಅವರಿಬ್ಬರ ಸಂಬಂಧ ಚೆನ್ನಾಗಿದೆ, ಅವ್ರು ಯಾಕೆ ಯುದ್ಧ ನಿಲ್ಸೋದಕ್ಕೆ ಹೋಗ್ತಾರೆ? ಅಮೆರಿಕದ್ದೇನಿದ್ರು ತನಗೆ ಬೇಕಾದವ್ರನ್ನ ತಾನು ಯಾರ ಜೊತೆ ವ್ಯಾಪಾರ ವ್ಯವಹಾರಗಳು ಇಟ್ಕೋಬೇಕು ಅವ್ರಿಗೆ ಸಪೋರ್ಟ್ ಮಾಡೋ ಕೆಲಸ ಅಷ್ಟೇ. ಅಮೆರಿಕದ್ದೇನಿದ್ರು ಬೇರೆಯವರೆಲ್ಲ ಜಗಳಾಡ್ಕೊಂಡಿರ್ಲಿ, ನಾನು ಅವ್ರಿಗೆ ಶಸ್ತ್ರಾಸ್ತ್ರಗಳನ್ನ ಸಪ್ಲೈ ಮಾಡ್ಕೊಂಡು ಎಲ್ಲರೂ ನನ್ನ ಮಾತು ಕೇಳೋಂಗ್ ಮಾಡಬೇಕು ಅನ್ನೋ ಕೆಲಸ. ಇನ್ನ ಈ owaisi ಮಾತನ್ನ ಕೇಳೋದು ಯಾರು? owaisi ಈಗ ನರೇಂದ್ರ ಮೋದಿ ಅವ್ರಿಗೂ ಹೇಳ್ತಾ ಇದ್ದಾರೆ, ನರೇಂದ್ರ ಮೋದಿ ಕೂಡ ಖಂಡಿಸಬೇಕು Palestine ಅಲ್ಲಿ ಆಗ್ತಾ ಇರುವಂತ ಒಂದು ಆ ಒಂದು ಮಾರಣ ಹೋಮವನ್ನ ಇಸ್ರೇಲ್ ಮಾಡ್ತಾ ಇರೋದನ್ನ ಅಂತ. ಇಸ್ರೇಲ್ ಭಾರತಕ್ಕೆ ಒಳ್ಳೆ ಸ್ನೇಹಿತ, Palestine ಇರಬಹುದು, ಆದ್ರೆ ಇಸ್ರೇಲ್ ಭಾರತಕ್ಕೆ ಒಳ್ಳೆ ಸ್ನೇಹಿತ. ಈ ಕಾರಣದಿಂದ ಯಾವುದೇ ಕಾರಣಕ್ಕೂ ಭಾರತ ಇಸ್ರೇಲ್ನ ನಡೆಯನ್ನು ಖಂಡಿಸೋದಿಲ್ಲ. ಒಟ್ಟಾರೆ ಮಾತಂತೂ ಚೆನ್ನಾಗ್ ಆಡ್ತಾರೆ, ಖಡಕ್ಕಾಗಿ ಮಾತಾಡ್ತಾರೆ. ಇದೇ ಆಪರೇಷನ್ ಸಿಂಧೂರನ್ನ ಸಮರ್ಥನೆ ಮಾಡ್ಕೊಳ್ಳೋಕೆ ನಿಯೋಗದಲ್ಲಿ ಅಸಾದುದ್ದೀನ್ owaisi ಅವರ ನಿಯೋಗ ಕೂಡ ಕಳಿಸಿದ್ರು ಬೇರೆ ಬೇರೆ ರಾಷ್ಟ್ರಗಳಿಗೆ. ಮೂವತ್ಮೂರು ರಾಷ್ಟ್ರಗಳಿಗೆ ಬೇರೆ ಬೇರೆ ನಿಯೋಗಗಳು ಹೋಗಿ ಬಂತು, ಒಂದ್ ನಾಲ್ಕೈದು ನಿಯೋಗಗಳು. ಅದರಲ್ಲಿ owaisi ಹೋಗಿ ಭಾರತದ ಆಪರೇಷನ್ ಸಿಂಧೂರನ್ನು ಅದ್ಭುತವಾಗಿ ಸಮರ್ಥನೆ ಮಾಡ್ಕೊಂಡಿದ್ರು. ಸೊ ಒಳ್ಳೆ ಮಾತುಗಾರ, A I M I M ನ ಅಧ್ಯಕ್ಷ. ಸೊ ಅಸಾದುದ್ದೀನ್ owaisi ಈಗ ತನ್ನ ಮುಸ್ಲಿಂ ಕಮ್ಯುನಿಟಿಗೋಸ್ಕರ ಗುಡುಕ್ತಾ ಇದ್ದಾರೆ. ಟ್ರಂಪ್ ಸುಮ್ನೆ ಭಾಷಣ ಹೊಡೆಯೋದಲ್ಲ, ಆ ಯುದ್ಧ ನಿಲ್ಸ್ದೆ ಈ ಯುದ್ಧ ನಿಲ್ಸ್ದೆ ಅಂತ. ಅಲ್ಲಿ ಪಾಪ ನಲವತ್ತು ಸಾವಿರ ಜನರನ್ನ ಆ ಒಂದು ಏನು Gaza ಪಟ್ಟಿಲಿ ಅವ್ರು ಮನೆ ಬಿಟ್ಟಿದ್ದಾರೆ. ಅವ್ರು ಎಲ್ಲೆಲ್ಲೋ ಹೋಗಿ ಅಡ್ಕೊಂಡಿದ್ದಾರೆ, ಅವ್ರ ಮನೆಗಳನ್ನ ಉಡಾಯಿಸ್ತಾ ಇದ್ದಾರೆ, ಅವ್ರ ಮನೆಗಳನ್ನ ಈ ಏನು ಮಿಸೈಲ್ ದಾಳಿ ಮಾಡಿ ಆ ಮನೆಗಳನ್ನ ಪುಡಿ ಪುಡಿ ಮಾಡ್ಲಾಗ್ತಾ ಇದೆ. ಗ್ಲೋಬಲ್ ಪೀಸ್ ಅಂತ ಹೇಳ್ತಾರೆ, ಏನಿದು ಪೀಸ್ ಪೀಸ್ ಮಾಡ್ತಾ ಇರೋರ್ಗೊಂದು ಬ್ರೇಕ್ ಹಾಕೋದಿಕ್ ಬರಲ್ಲ. ಟ್ರಂಪ್ ತಾಕತ್ತಿದ್ರೆ ಅದನ್ನು ಮಾಡಬೇಕು ಅಂತ ಗುಡುಗಿದ್ದಾರೆ. ಚೆನ್ನಾಗಿದೆ ಕೇಳೋದಕ್ಕೆ, ಆದ್ರೆ ಹೇಳ್ತೀನಲ್ಲ, right lawyer to the wrong case ಅಂತ. ರಾಂಗ್ ಕೇಸನ್ನ ರೈಟ್ ಲಾಯರ್ ಇಟ್ಕೊಂಡ್ರೆ ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಲಾಯರ್ ರೈಟ್ ಇರ್ಬೋದು, ಆದ್ರೆ ಕೇಸೇ ರಾಂಗ್ ಆಗಿದ್ದಾಗ ಏನು ಮಾಡೋಕ್ಕಾಗಲ್ಲ.
ये ट्रम्प को हम बोलना चाह रहे, तुम में अगर इतनी हिम्मत है ना तो वो बंद कराओ जो जेनोसाइड हो रहा है Gaza में। बकवास बंद करना बंद करो तुम।
मैं छह जंग बंद कराया। अरे जो दुनिया, सारी दुनिया देख रही है अपने घरों में बैठकर, जो जेनोसाइड फलस्तीनियों का हो रहा है, रुकाओ ना उसको। हिंद रजब एक बच्ची है, मालूम आपको, उसकी गाड़ी के ऊपर तीन सौ गोलियां चलाई इजरायली फौज, तीन सौ राउंड्स। बोलो उसके ऊपर, ट्रंप क्यों नहीं बोलते उसके ऊपर? जेनोसाइड हो रहा है सारी दुनिया के घर में लाइव टेलीकास्ट हो रहा है जेनोसाइड, उस पर नहीं बोलते मैं ये बंद करा, मैं वो करा। अरे क्या तुम क्या एम्परर हो दुनिया के? तुम्हारी बात को क्यों सुनेंगे? तुम एक लिमिटेड टाइम के लिए तीन तीन साल के तुम प्रेसिडेंट उसका तुम चले जाएंगे। बंद कराओ Gaza की जेनोसाइड को, नहीं बंद कराएंगे क्योंकि पूरे जायनिस्ट को तुम सपोर्ट सपोर्ट कर रहे हो।